ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಮಾಡ್ತಾರಂಥ ರೆಸಿಪಿ ಚಿಕನ್ ದಮ್ ಬಿರಿಯಾನಿ ಮಡಿಕೆ ಒಳಗೆ ನೋಡ್ರಿ. ಅದು ಯಾವ ಥರ ಮಾಡೋದು ನೋಡ್ಕೊಂಡು ಸಿಂಪಲ್ ಆದ ಒಂದು ಬಿರಿಯಾನಿ ತೋರಿಸ್ತೇನೆ ನಾನು ನಿಮಗೆ ಇವತ್ತು.
ಒಳಗೆ ಒಂದು ಅರ್ಧ ಕಿಲೋ ಚಿಕನ್ ತೊಗೊಂಡಿದ್ದೀನಿ.
ಬರೀ ಏನು ಬೇಕು ನೋಡ್ಕೊಳ್ಳೋಣ.
ಹಂಗೆ ಒಂದು ಅರ್ಧ ಕೆ ಜಿ ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿರಿ. ರುಚಿಗೆ ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಬಿರಿಯಾನಿ ಮಸಾಲ ನೋಡ್ರಿ ಹೊರಗೆ ಅಂದ್ರೆ
ಅಂಗಡಿ ಒಳಗೆ ತಂದಿದ್ದ ಸ್ವಲ್ಪ ಇದ್ರೆ ಸಾಕದ. ಆಮೇಲೆ ಮೊಸರು ಒಂದು ಬಟ್ಲ ತೊಗೊಂಡಿದ್ದೀನಿ, ಪುದೀನ ಒಂದು ಬಟ್ಲ, ಕೊತ್ತಂಬರಿ ಒಂದು ಬಟ್ಲ. ಮನೆಯಲ್ಲೇ ಮಾಡಿದಂಥ ಮಸಾಲೆ ನೋಡಿದ ಒಂದು ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಸೊಂಪು ಕಾಳು ನೋಡ್ರಿ, ಬಡೆ ಸೊಪ್ಪು ಬಡೆ ಸೊಪ್ಪು ಕಾಳು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಸಿ ಖಾರ ನೋಡಿದ್ರೆ ಸ್ವಲ್ಪ ಚಪಟಿ ಜಜ್ಕೊಂಡಿರ್ಬೇಕಾ, ಬರೀ ಮೆಣಸಿನ್ಕಾಯಿ ಅಷ್ಟೆ. ಆಮೇಲೆ ಒಂದು ಲಿಂಬು ತೊಗೊಂಡೇನಿ ರೀ, ಅಚ್ಚ ಖಾರದ ಪೌಡ್ರ್, ಇದು ಕೇಸರಿ ನೋಡ್ರಿ, ಕಲರ್ಗೆ ಕೇಸರಿ ತೊಗೊಂಡಿದ್ದೀನಿ.
ಉಳ್ಳಾಗಡ್ಡಿನ ನೆಂಚಿ ಈ ಥರ ಕರ್ಕೊಂಡು ಇಟ್ಕೊಂಡು ನೋಡ್ರಿ ಬಿರಿಯಾನಿಗೆ ಮೇನ್ ಬೇಕಾಗಿರೋದು. ಆಮೇಲೆ ಮಸಾಲೆ ನೋಡಿರಿ, ಮಸಾಲೆ ನೋಡಿರಿ ನಾನು ಎರಡು ಪಲಾವ್ ಎಲೆ ತೊಗೊಂಡಿನಿ, ಎರಡು ಚಕ್ರ ಮಗ್ಗಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸಣ್ಣ ಜೀರಿಗೆ ತೊಗೊಂಡಿನಿ, ಒಂದು ಅರ್ಧ ಸ್ಪೂನಷ್ಟು ಮೊಟ್ಟೆ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಏಳೆಂಟು ಲವಂಗ ತೊಗೊಂಡಿದ್ದೀನಿ, ಒಂದು ಏಳೆಂಟು ಮೆಣಸು ಕಾಳು, ಒಂದು ನಾಲ್ಕು ಏಲಕ್ಕಿ, ಜಾಯಿಪತ್ರಿ ಒಂದು ಪಕಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕೈದು ಇಂಚಷ್ಟು ಇದು ದಾಲ್ಚಿನ್ನಿ ತೊಗೊಂಡಿದ್ದೀನಿ ನೋಡಿರಿ. ಇದಿಷ್ಟು. ಇವಾಗ ಇದನ್ನ ಏನು ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಈ ಚಿಕನ್ ನೋಡಿರಿ, ಇದಕ್ಕೆ ನಾನು.
ಮಸಾಲೆ ಹಾಕೋತೇನೆ ನೋಡಿರಿ. ಆಮೇಲೆ ಮೊಸರು ಹಾಕೋತೇನೆ ನೋಡಿರಿ, ಒಂದು ಬಟ್ಲ ಮೊಸರು ಇದಕ್ಕೆ ನಾ ಹಾಕೋತೇನೆ. ಆಮೇಲೆ ಖಾರ, ಹಸಿ ಖಾರ, ಅಚ್ಚ ಖಾರದ ಪೌಡ್ರ್, ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೆ ಹಾಕೋದಿರ್ತೈತಿ, ಅದಕ್ಕೆ ನಾ ಇದಕ್ಕೆ ನೋಡಿ ಹಾಕ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೆ ಇದು ಬಿರಿಯಾನಿ ಮಸಾಲ, ಇದು ಒಂದೆರಡು ಸ್ಪೂನ್ ಅಷ್ಟು ಐತ್ರಿ, ಭಾಳ ಹಾಕ್ಬೇಡ್ರಿ, ನನಗೆ ಸ್ವಲ್ಪ ಕಮ್ಮಿ ಐತಿದು, ಸ್ವಲ್ಪ ಮಸಾಲೆ ಕಮ್ಮಿನೇ ಹಾಕೋರಿ, ಅನ್ನದೊಳಗನ ಹಾಕೋದಿರ್ತೈತಿ. ಆಮೇಲೆ ಸೊಂಪು ಕಾಳು, ಇದಕ್ಕೆ ಅರ್ಧ ಹಾಕೋರಿ, ಅನ್ನಕ್ಕೆ ಸ್ವಲ್ಪ ಹಾಕೋಬೇಕು. ಆಮೇಲೆ ಸ್ವಲ್ಪ ಇದಕ್ಕೆ ಎರಡು ಇಂಚಷ್ಟು ದಾಲ್ಚಿನ್ನಿ ಅಷ್ಟು ಹಾಕೋರಿ. ಇದಕ್ಕೆ ಒಂದೆರಡು ಲವಂಗ, ಒಂದೆರಡು ಮೆಣಸು ಕಾಳು, ಆಮೇಲೆ ಸ್ವಲ್ಪ ಜಾಯಿಪತ್ರಿ. ಇದು ಕಲಿಸ್ಕೋಬೇಕಾದ್ರೆ ಇಷ್ಟು ಸಾಕ್ರಿ. ಆಮೇಲೆ ಇವಾಗ ನಾನು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕೋತೇನೆ ನೋಡಿರಿ, ಸ್ವಲ್ಪ ಪುದೀನ ಹಾಕೋತೇನೆ. ಆಮೇಲೆ ಆನಿಯನ್, ಇದು ನೋಡಿರಿ ನಾನು ಕರ್ದಿಟ್ಟುವಂಥ ಆನಿಯನ್ ಈ ಥರ ಮಾಡಿ ಹಾಕೋತೇನೆ ನೋಡಿರಿ.
ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದಕ್ಕೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ ರೀ ಆಲ್ರೆಡಿ. ಆಮೇಲೆ ಇದಕ್ಕೆ ಒಂದು ಚಮಚೆ
ಗಾಂಧೆಣ್ಣೆ ಹಾಕ್ಕೋತೇನೆ ನೋಡಿರಿ. ಒಂದು ಚಮಚ ಅಷ್ಟು ಗಾಂಧೆಣ್ಣೆ ಹಾಕ್ಕೋತೇನೆ. ಒಂದು ಚಮಚಕ್ಕಿಂತ ಒಂಚೂರು ಜಾಸ್ತಿ. ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ ನೋಡಿರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದೊಂಥರ ಟೇಸ್ಟ್ ಚಂದ ಬರ್ತೈತಿ ನೋಡ್ರಿ. ಇದು ಈ ಮಡಿಕೆ ಒಳಗೆ ಹಳೆ ಕಾಲದವರು ಮಾಡುವಂಥ ಮಡಿಕೆ ಒಳಗೆ ಸೂಪರ್ ಆದಂಥ ಟೇಸ್ಟ್ ಬರ್ತೈತಿ. ಇದನ್ನು ನಾನು ಮುಚ್ಚಿಡ್ತೇನೆ ನೋಡ್ರಿ. ಅದನ್ನು ಒಂದು ಹತ್ತು ನಿಮಿಷ ಇಷ್ಟೆಲ್ಲ ಕಲಸಿ ಇದ್ರ ಮೇಲೆ ಒಂದು ಪ್ಲೇಟ್ ಕವರ್ ಮಾಡಿ ಮುಚ್ಚಿಡ್ತೇನೆ ನೋಡ್ರಿ ಅದನ್ನು. ಸೈಡ್ ಅನ್ನ ಮಾಡ್ಕೋಬೇಕಲ್ರಿ, ಎಂಬತ್ತು ಪರ್ಸೆಂಟ್ ಅನ್ನ ಕುದಿಸ್ಕೋಬೇಕು. ಅದಕ್ಕೆ ನಾನು ಒಂದು ಬೊಗಣೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮಗೆ ತೋರಿಸಿದಂತೆ ಎಲ್ಲ ಮಸಾಲೆ ಹಾಕ್ತೇನೆ ನೋಡ್ರಿ. ಅದಕ್ಕೆ ಹಂಗೆ ಪುದೀನಾನು ಹಾಕ್ತೇನೆ ರೀ. ಅದಕ್ಕೆ ಕೊತ್ತಂಬರಿ, ಆಮೇಲೆ ರುಚಿಗೆ ಉಪ್ಪು ನೋಡಿರಿ, ಅದಕ್ಕೂ ಹಾಕೊಂಡಿರ್ತೇವೆ. ಇದಕ್ಕೆ ನೋಡಿ ಹಾಕೋಣ, ರುಚಿಗೆ ಉಪ್ಪು ಹಾಕ್ಕೊಂಡೇನೆ. ಆಮೇಲೆ ಇದಕ್ಕೆ ಒಂದು ಲಿಂಬು ಹಿಂಡ್ಕೋತೇನೆ ನೋಡ್ರಿ ನಾ. ನಿಮಗೆ ಬೇಕಂದ್ರೆ ಹಿಡ್ಕೋರಿ, ಇಲ್ಲಾಂದ್ರೆ ಇಲ್ಲ. ಒಂದು ಲಿಂಬು ಹಿಂಡ್ಕೋತಿದ್ದೇನೆ ಇದಕ್ಕೆ. ಒಂದು ಲಿಂಬು ಹಿಂಡ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ ಅದಕ್ಕೆ. ಇದು ಚೆನ್ನಾಗಿ ಕುದಿಲ್ರಿ, ಈಗ ಹೆಸರು ಬರಲಿ, ತೋರಿಸ್ತೇನೆ ನಿಮಗೆ ಈ ಬಿರಿಯಾನಿ ಯಾವ ಥರ ಮಾಡ್ಕೊಳ್ಳೋದಂತ. ಅಷ್ಟರ ಮಟ್ಟ ನೋಡ್ರಿ, ನಾನು ಗಡಿಗೆ ಒಳಗೆ ಕಲಿಸಿಟ್ಟಿದ್ದೀನಲ್ಲ, ಅದನ್ನು ನಾನು ಈ ಕಡೆ ಗ್ಯಾಸ್ ಆನ್ ಮಾಡ್ಕೋತೇನೆ. ಈ ಕಡೆ ಗ್ಯಾಸ್ ಆನ್ ಮಾಡ್ಕೋತೇನೆ. ನಿಮಗೇನು ಗಡಿಗೆ ಒಳಗೆ ತೋರಿಸಿನಲ್ಲ, ಇದನ್ನು ಈ ಗಡಿಗೆ ಇದನ್ನು ಇದ್ರ ಮೇಲೆ ಇಟ್ಕೋಬೇಕು. ಇದು ಸ್ವಲ್ಪ ಬೆದ ಬೇಯಬೇಕಲ್ಲ ಇದು, ಅದಕ್ಕೆ ಇದಕ್ಕೆ ಒಂದು ಇಂಗ್ರೀಡಿಯಂಟ್ ಮಾಡ್ತೇನೆ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೇನೆ ನೋಡ್ರಿ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಬೇಕು ಹಾಕ್ತೇನೆ. ಸ್ವಲ್ಪ ಇದು ಚೆನ್ನಾಗಿ ಬೆಂದ್ಕೋಬೇಕ್ರಿ, ಎಣ್ಣೆ ಬಿಡುವಂಗೆ.
ಸ್ವಲ್ಪ ಹಾಕೋತೀನಿ ಬಡಿ ಸೊಪ್ಪು.
ಆಮೇಲೆ ತೋರಿಸ್ತೇನೆ ರೀ ನಿಮಗೆ.
ಆಮೇಲೆ ಇದು ಅಕ್ಕಿ ಹಾಕೋತೀನಿ ನೋಡ್ರಿ. ಗ್ಯಾಸ್ ಸ್ಲೋ ಇಡ್ರಿ, ಗ್ಯಾಸ್ ಸ್ಲೋ ಇಟ್ಟು ಅದಕ್ಕೆ ನಾ ಅಕ್ಕಿ ಹಾಕೋತೀನಿ. ಎಂಬತ್ತು ಪರ್ಸೆಂಟ್ ಅನ್ನ ಆಗ್ಬೇಕು, ನಿಮಗೆ ಗೊತ್ತೈತಲ್ಲ. ಎಂಬತ್ತು ಪರ್ಸೆಂಟ್ ಅನ್ನ ಮಾಡಿ ತಕ್ಕೋಬೇಕು ನಾವು ಇದರಿಂದ. ಏನೋ ಒಂದು ಹಳೆ ಕಾಲದ ರುಚಿ ನೋಡಿರಿ. ಗಡಿಗೆ ಒಳಗೆ, ಮಡ್ಕೆ ಒಳಗೆ, ಗಡಿಗೆ ಅಂತಾರೆ ಒಂದು ಸೈಡ್, ಒಂದೊಂದು ಸೈಡ್ ಮಡ್ಕೆ ಅಂತಾರೆ. ನಿಮಗೆ ಹೆಂಗೆ ಬೇಕು ಹಂಗೆ ಕರ್ಕೋರಿ ಅದನ್ನು. ನಾನು ಗಡಿಗೆನೂ ಅಂತೀನಿ, ಮಡ್ಕೆನೂ ಅಂತೀನಿ. ಆದ್ರೆ ನಮ್ಮ ಸೈಡ್ ಮಾತ್ರ ಪರ್ಫೆಕ್ಟಾಗಿ ಗಡಿಗೆನ ಅಂತಾರೆ ಅದಕ್ಕೆ. ನಮ್ಮ ಬೆಳಗಾವಿ ಸೈಡ್ ಹಳ್ಳಿ ಒಳಗೆ ಅದನ್ನು ಗಡಿಗೆನ ಅಂತಾರೆ. ನೋಡಿ ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಹಿಂಗೆ ತಿರ್ಕೋತೇನೆ ನೋಡಿರಿ.
ಇದು ಸ್ವಲ್ಪ ಎಂಬತ್ತು ಪರ್ಸೆಂಟ್ ಅನ್ನ ಆಗಲಿ. ಈ ಕಡೆ ನಾನು ಇದನ್ನು ಮಾಡಾಕಿಟ್ಟೇನೆ ನೋಡಿರಿ, ಸ್ವಲ್ಪ ತಿರುಗ್ಕೋತೀನಿ ಇದನ್ನು. ನಿಮಗೆ ಖಾರ ಉಪ್ಪು ಯಾವ ಥರ ಬೇಕು ನೋಡಿರಿ. ಉಪ್ಪಂತಿ ಬರೋಬ್ಬರಿ ಬೇಕು ಎಲ್ಲರಿಗೂ, ಖಾರ ಒಬ್ಬೊಬ್ಬರಿಗೆ ಜಾಸ್ತಿ ಬೇಕಾಗುತ್ತೆ ನೋಡಿರಿ. ಮಕ್ಕಳದು ತಿನ್ನೋರು ಇರ್ತಾರೆ, ನೀವು ನೋಡಿ ಹಾಕೋರಿ. ಇದು ಇನ್ನೂ ಚೂರ ಬೇಯಬೇಕ್ರಿ, ಬೇಯಲಿ ಅದು ಅನ್ನನೂ ಆಗಲಿ, ತೋರಿಸ್ತೇನೆ ನಿಮಗೆ.
ನಾನು ಚಿಕನ್ ಬೇಯಿಸ್ಕೊಂಡೀನಿ. ಆಮೇಲೆ ಇವಾಗ ಈಗ ಸೈಡ್ ಎಣ್ಣೆ ಬಿಟ್ಟಿರ್ತೈತಿಲ್ಲ ಇದು ಒಂಚೂರು, ಆಮೇಲೆ ಅನ್ನದ ಮೇಲೆ ಹಾಕಲಿಕ್ಕೆ ಒಂಚೂರು ಇದನ್ನು ತೆಗೆದಿಟ್ಕೋತೀನಿ. ಇದನ್ನು ಮುಚ್ಚಿಟ್ಬಿಡ್ತೀನಿ. ಅನ್ನ ಅರ್ಧ ಒಂದು
ನೋಡಿರಿ, ಇದು ಎಂಬತ್ತು ಪರ್ಸೆಂಟ್.
ಆಗೈತಿ. ಆಮೇಲೆ ಇವಾಗ ಇದನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡ್ತೇನೆ ನೋಡಿರಿ. ಗ್ಯಾಸ್ ಆಫ್ ಮಾಡ್ತೇನೆ. ಈ ಕಡೆ ಇದನ್ನು ಟ್ರಾನ್ಸ್ಫರ್ ಮಾಡ್ತೇನೆ ನೋಡಿರಿ. ನಾನು ಅದು ಎಂಬತ್ತು ಪರ್ಸೆಂಟ್ ಆದ ನಾನು ಗಡಿಗೆ ಒಳಗೆ ಅದನ್ನು ಹಾಕೊಂಡು ತೋರಿಸಿ ನಿಮ್ಗೆ. ಈಗ ಮೇಲ್ಗಡೆ ಒಂಚೂರು ಕೊತ್ತಂಬರಿ ಹಾಕ್ತೇನೆ ನೋಡಿರಿ. ಆಮೇಲೆ ಒಂಚೂರು ಪುದೀನ. ಹಳೆಯ ಕಾಲದ ಗಡಿಗೆಯಲ್ಲಿ ಬಿರಿಯಾನಿ ಸೂಪರಾಗಿ ಬರ್ತೈತಿ. ನೀವು ಮಾಡಿ ನೋಡಿರಿ, ಸಿಂಪಲ್ ಆಗೈತಿ ಇದನ್ನು. ಇದಕ್ಕೆ ಭಾಳ ಸಾಮಗ್ರಿನೂ ಬೇಕಾಗಿಲ್ಲ, ಏನಿಲ್ಲ. ಆಮೇಲೆ ಇದು ನೋಡಿರಿ ಉಳ್ಳಾಗಡ್ಡಿ.
ಇದೆಲ್ಲ ಹಾಕಿ ಇವಾಗ ನೋಡಿರಿ ಹಾಲು ಇದಕ್ಕೆ ಹಾಲು ಮಿಕ್ಸ್ ಮಾಡಿ ಇದನ್ನು. ಆಮೇಲೆ ಒಂದು ಸ್ವಲ್ಪ ನೋಡಿರಿ, ಇದು ನೀರು ಐತ್ರಲ್ಲ ಅನ್ನೋದೇ, ಇದನ್ನೊಂದು ಸ್ವಲ್ಪ ಇದ್ರ
ಇದ್ರ ಮೇಲೆ ಒಂದು ಸಿಲ್ವರ್ ಕಾಗದ ಅಂಟಿಸ್ತೇನೆ ನೋಡಿರಿ. ದಮ್ ಕಟ್ಟೋ ಬದಲು ಈ ಥರ ಅಂಟಿಸ್ತೇನೆ.
ಈ ಥರ ಸರಿಯಾಗಿ ಅಂಟಿಸಿ ಇದರ ಮೇಲೆ ಒಂದು ಪ್ಲೇಟ್ನ ಈ ಥರ ಬಿಟ್ಟು ಇದನ್ನು ಸಣ್ಣಗೆ ಗ್ಯಾಸ್ ಇಡ್ತೇನೆ ನೋಡಿರಿ. ಇವಾಗ ಒಂದು ಹತ್ತು ನಿಮಿಷ ಇದ್ರ ಮೇಲೆ ಬೇಕಂದ್ರೆ ನೀವು ವಜನ್ ಇಟ್ಕೋರಿ ಏನಾರ. ನಾನು ಸ್ವಲ್ಪ ವಜನ್ ಇಟ್ಕೋತೀನಿ ನೋಡ್ರಿ. ಅದ್ರ ಮೇಲೆ ಒಂದು ಸಣ್ಣದಾದಂಥ ಪುಟಾಣಿ ಅದನ್ನು ಇಟ್ಕೋತೀನಿ ನೋಡಿರಿ. ಬಿರಿಯಾನಿ ರೆಡಿ ಆಗೈತಿ. ಇವಾಗ ನೋಡೋಣ, ಗ್ಯಾಸ್ ಆಫ್ ಮಾಡ್ತೇನೆ. ಒಂದು ಹದಿನೈದು ನಿಮಿಷ ಇಟ್ಟಿದ್ದೆ ನೋಡಿರಿ ಸಣ್ಣಗೆ. ಈ ಥರ ನಾನು ಮೇಲೆ ವಜನ್ ಇಟ್ಟಿದ್ದೆ, ಸಿಲ್ವರ್ ಪೇಪರ್ ಹಚ್ಚಿ ಈ ಥರ ನನ್ನ ಪ್ಲೇಟ್ ಇಟ್ಟು ಒಂದು ವಜನ್ ಇಟ್ಟಿದ್ದೆ. ಇವಾಗ ನೋಡೋಣ ರೀ ಬಿರಿಯಾನಿ ತೆಗೆದು ಮಡಕೆ ಬಿರಿಯಾನಿ ಯಾವ ಥರ ಆಗೈತಿ. ವಾವ್, ಮಸ್ತ್ ಆಗೈತಿ ನೋಡಿರಿ. ಎಷ್ಟು ಸೂಪರಾಗಿ ಬಂದೈತೆ ನೋಡಿರಿ ಬಿರಿಯಾನಿ. ಇದನ್ನು ನಾನು ಕೆಳಗಡೆ ಇಳಿಸ್ಕೊತೀನಿ. ನೀವು ಕೂಡ ಮಾಡಿರಿ ಬಿರಿಯಾನಿ. ಮಡಿಕೆ ಒಳಗೆ ಮಾಡುವಂಥ ಒಂದು ರೆಸಿಪಿ ಅಂದರೆ ಒಂದು ಹಳೆ ಕಾಲದ ರೆಸಿಪಿ ಅಂತ ಏಕ್ಯಾರ ಬರುತ್ತೆ ಇದು. ಮಾಡಿ ನೋಡಿರಿ, ಮಾಡಿ ನೋಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಇವಾಗ ನಾನು ಇದನ್ನು ತಳಗಿಳಿಸ್ಕೊತೇನೆ ನೋಡಿರಿ. ಇಳಿಸ್ಕೊಂಡು ನೋಡಿರಿ ಏನು ಸೂಪರಾಗಿ ಬಂದೈತೆ ಬಿರಿಯಾನಿ. ವಾವ್, ಮಸ್ತ್ ಬಂದೈತೆ ನೋಡಿರಿ. ನೋಡಿರಿ ಮಸ್ತ್ ಅಂತ ಮಸ್ತ್ ಪೀಸ್ ಬಂದವು, ಬೆಂದಾವನು ಅಷ್ಟು ಚಂದನ. ಮತ್ತು ಸ್ಮೆಲ್ ಅಂತ ತೀರ್ತ್ರಿ ಇದನ್ನು. ಈ ಅಡುಗೆ ಅಡುಗೆ ಇಬ್ಬರ ತಿನ್ಬೋದು ನೋಡ್ರಿ, ಅಷ್ಟು ಚಂದ. ಸೈಡ್ದಿಂದ ಎಲ್ಲ ನೋಡ್ರಿ ಇದು ಪೀಸ್ ನೋಡ್ರಿ. ವಾವ್, ನೋಡಿರಿ ನೀವು ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಇದು ಬಿರಿಯಾನಿ ನಿಮಗೂ ಇಷ್ಟ ಆಗೈತೆ ಅನ್ಕೋತೇನೆ. ನೋಡಿದ್ರಲ್ಲ ಇವಾಗ ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ಮಡಿಕೆಯಲ್ಲಿ ಯಾವ ಥರ ಮಾಡೋದಂತ ಏಕ್ಯಾರ ಮತ್ತು ಅಷ್ಟೇ ರುಚಿಯಾಗಿ ಬರ್ತಾರೆ ಇದು ಮಡಿಕೆ ಬಿರಿಯಾನಿ. ನೀವು ಮಾಡಿ ನೋಡಿರಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತಿ, ಬಿರಿಯಾನಿ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಮಾಡಿ ನೋಡಿರಿ. ಮತ್ತೆ ತಡ ಮಾಡ್ತೀರಿ, ಚಿಕನ್ ತರಿಸ್ರಿ, ಒಂದು ಮಡಿಕೆ ತರಿಸ್ರಿ, ಅದ್ರಲ್ಲಿ ಮಾಡಿ ಅದನ್ನು ಟೇಸ್ಟ್ ನೋಡಿರಿ. ಹಂಗೆ ನಿಮ್ಮ ವಿಜಯಲಕ್ಷ್ಮಿ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಚಲೋ ಆಗಿದ್ದರೂ ಅದನ್ನು ಕಮೆಂಟ್ ಸೆಕ್ಷನಲ್ಲಿ, ಇಲ್ಲ ನಿಮಗೆ ಇದು ವಿಡಿಯೋ ಇಷ್ಟ ಆಗಲಿಲ್ಲ ಅಂದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇನ್ನೊಂದು ರೆಸಿಪಿ ಒಂದಿಗೆ ನಾನು ಮತ್ತೆ ಬರ್ತೀನಿ ನಿಮ್ಮಂದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.